ನಾವೆಲ್ಲ ನಿಮ್ ದುಃಖದಲ್ಲಿದ್ದೇವೆ. ಎಷ್ಟ್ ಜನ ಅಣ್ಣ ತಮ್ಮಂದಿರವರು? ನೀವಿಬ್ರ ದೊಡ್ಡವ್ರು ನೀವ? ಎಲ್ತನ ಓದಿರೋರು ಇವರು? ಬಿ ಬೆಡ್ ಮುಗ್ದಿತ್ತಾ? ಎಷ್ಟು ವರ್ಷ ಆಯ್ತಲ್ಲಿ ಸೇವೆ ಮಾಡ್ತಾ ಇದ್ರು?
ಏ ಕೂಲ್ ತಗೋರಿ.
ಎಂಟು ವರ್ಷ ಆಯ್ತಾ? ಬಹಳ ನಿರೀಕ್ಷಿತ ಅಮ್ಮ, ಬಹಳ ಸ್ಮಾರ್ಟ್ ಹುಡುಗಿದ್ದ ಅಲ್ಲ. ಬಹಳ ಅನ್ಯಾಯ ಆಯ್ತಿದು. ಈಗ ಯಾರೇ ದುಷ್ಕರ್ಮಿಗಳು ಯಾರೇ ಇದ್ರು ಇಲ್ಲೇ ಇದ್ರು ಈಗ ಪೊಲೀಸರ ತಂಡ ಎಲ್ಲ ಹೋಗಿದೆ.
ತಗೋರಿ, ಮುಂದೆ ಹಂಗೆ ನೋಡಬೇಡ, ತಗೋರಿ. ಎಲ್ಲ ಮುಂಜಾನೆ ಹೊಂಟ್ರ ಒಳಗೆ ಮುಂಜಾನೆ.
ಈಗ ಅವ್ರಿಗೆ ಶಿಕ್ಷೆ ಕೊಡ್ಸಾರೆ. ಪುರ ಮುಖ್ಯಮಂತ್ರಿಯವರಿಗೂ ಮಾತಾಡಿದ್ದೇನೆ, ಗೃಹ ಮಂತ್ರಿಗಳಿಗೆ ಮಾತಾಡಿದ್ದೇನೆ, ಎಲ್ಲ ಹಿರಿಯ ಪೊಲೀಸ್ ಅಧಿಕಾರಿಗಳೆಲ್ಲ ಇಲ್ಲೇ ಬಿಡ್ಬಿಟ್ಟಿದ್ದಾರೆ. ಅದು ಸಿಗಂತ ವ್ಯವಸ್ಥೆ ಮಾಡೋಣ, ಕಠಿಣ ಶಿಕ್ಷೆ ಕೊಡೋಣ ಅವರಿಗೆ. ಇವತ್ತು ಗಲ್ಲು ಶಿಕ್ಷೆ ಆಗುವಂತ ರೀತಿಯಲ್ಲಿ ಮಾಡೋಣ. ಈ ಒಂದು ಪದ್ಧತಿ ನಮ್ಮಲ್ಲಿ ಬೀದರಲ್ಲಿ ಯಾವತ್ತೂ ನೋಡಿಲ್ಲ ನಾವು. ಬಹಳ ಆಘಾತಕಾರಿ ಪಾಪ ಆಗ್ಬೇಕು. ಬಹಳ ಬಹಳ ಸಮಾಧಾನ ಮಾಡ್ಕೊರಮ್ಮ, ಸಮಾಧಾನ ಮಾಡ್ಕೋರಿ. ಏನಿತ್ತು ವಯಸ್ಸು? ನಲವತ್ಮೂರ. ಮದ್ವೆ ಆಗಿತ್ತಾ? ಹೌದೇನು?
ಸರ್, ಸ್ವಲ್ಪ ಹಿಂದೆ ಸರ್.
ನೀವು ತಂಗಿನ ಎಲ್ತನ ವಿದ್ಯಾಭ್ಯಾಸ ಮಾಡಿರಿ ನೀವು? ಡಿಪ್ಲೊಮಾ ಅಗ್ರಿ ಆಗಿದೆಯಾ? ಆಯ್ತಮ್ಮ, ಈಗ ನಿಮ್ ಪರಿವಾರಕ್ಕೊಂದು ಆಸರೆ ಮಾಡುವಂತ ರೀತಿಯಲ್ಲಿ ಏನಾರ ಸರ್ಕಾರದ ವತಿಯಿಂದ ಮಾಡ್ತೇವೆ. ಕೇಳಿದ್ರಿ? ಈಗಲೇ ಮಾತಾಡಿದ್ದೇನೆ ನಾನು. ಒಂದು ನಿಮ್ಗೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಯಾವ್ದಾದ್ರು ನಿಮ್ಮ ಅರ್ಹತೆಗೆ ನಿಮ್ಮ ವಿದ್ಯಾಭ್ಯಾಸ ಏನ್ ಮಾಡಿದಿರಿ ಅದಕ್ಕೆ ತಕ್ಕಂತೆ ಒಂದು ಉದ್ಯೋಗ ಕೊಡುವಂತದಕ್ಕೆ ನಾನು ಮುಖ್ಯಮಂತ್ರಿಯವರಿಗೆ ವಿನಂತಿ ಮಾಡಿದ್ದೇನೆ. ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ಕೊಡ್ಲಿಕ್ಕೆ ನಾನು ಸಿಂಧು ಅವರಿಗೆ ಹೇಳಿದ್ದೇನೆ. ಸಿಂಧು ಎಲ್ಲಿ ಮಾಡಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಏನು ನಿಮ್ಗೇನು ಪರಿಹಾರ ಬರ್ತದೆ, ಆ ಪರಿಹಾರ ಒಂದು ಜಮಾ ಮಾಡಿಬಿಡಿ ಅವರು ಅಕೌಂಟ್ ಅಲ್ಲಿ. ಯಾರು ತಂದೆ ತಾಯಿ ಇದಾರಲ್ಲ, ತಾಯಿ ಇದಾರಲ್ಲ, ತಾಯಿಯ ಖಾತೆಯಲ್ಲಿ ಜಮಾ ಮಾಡಿ. ಹಾ, ಪೆನ್ಷನ್ ಎಷ್ಟಿದೆ? ಪೆನ್ಷನ್ ಕೊಡುವಂಥದ್ದು ವ್ಯವಸ್ಥೆನೂ ಮಾಡಿ. ಮತ್ತೆ ಮುಂದೆ ಇದೆಲ್ಲ ಬಿಟ್ಟು ನಾನು ಸಿಎಂಗೆ ಮಾತಾಡಿದ್ದೀನಿ, ಹತ್ತು ಲಕ್ಷ ರೂಪಾಯಿ ಅಡಿಷನಲ್ ಕೊಡೋಣ ಘೋಷಣೆ ಮಾಡಿ ಅಂತ ಹೇಳಿದ್ದಾರೆ. ಅದು ಹತ್ತು ಲಕ್ಷ ರೂಪಾಯಿ ನಾನು ಬೆಂಗಳೂರಿಂದ ಚೆಕ್ ತಂದು ಕೊಡಿಸ್ಲಕ್ಕೆ ಹಚ್ತೇನೆ. ಯಾವ ವ್ಯವಸ್ಥೆನೂ ಮಾಡೋಣಮ್ಮ. ನಾವು ಶಾಂತಿಗೆ, ನಿಮ್ಮ ಮಗನ ಆತ್ಮಕ್ಕೆ ಶಾಂತಿ ಸಿಗ್ಲಿ.
ನೀವು ನೋಡ್ತಿದ್ದೀರಾ ಇದು news eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.